ಶೋಭಕ್ಕ ಬರಲಿಲ್ಲ ಇಲ್ಲಿಗೆ, ಖುಷ್ಬು ಹವಾ ಬರಲಿಲ್ಲ ಇಲ್ಲಿಗೆ. ರಾಷ್ಟ್ರೀಯ ಮಹಿಳಾ ಆಯೋಗದ ವತಿಯಿಂದ ಬಂದಂತಹ ಖುಷ್ಬು ಅವರು ಇಲ್ಲಿಗೆ ಈ ಹವಾ ತರಲಿಲ್ಲ. ಉಡುಪಿಗೆ ಕ್ಷುಲ್ಲಕ ವಿಚಾರಕ್ಕಾಗಿ ಓಡೋಡಿ ಬಂದ ಖುಷ್ಬು ಅವರು ಇಲ್ಲವೇ ಇಲ್ಲ. ಯಾಕೆ ಹೀಗಾಗ್ತಾ ಇದೆ? ಈ ಮೃತ ಯುವತಿಯರ ಮನೆಯವರಿಗೆ, ನಾಪತ್ತೆಯಾದ ಯುವತಿಯರ ಮನೆಯವರಿಗೆ ಯಾರು ಉತ್ತರ ಕೊಡುವಂತವರು? ಇಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾರೆ. ಅಲ್ಲಿ ಕ್ರೂರ ಅತ್ಯಾಚಾರ, ಕೊಲೆ ಆಗ್ತದೆ ಅಂತ ಹೇಳಿದ್ರೆ ಇವರು ಬಚಾವಾದ ಮಹಿಳೆಯರಿಗೆ ಎಲ್ಲಿ ಸ್ಥಾನಮಾನ ಕೊಡ್ತಾರೆ, ಎಲ್ಲಿ ಉಳಿಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ? ಇಲ್ಲಿ ಘರ್ವಾಪ್ಸಿ ಅಂತ ಹೇಳ್ತಾರೆ. ಸಂವಿಧಾನ ನೀಡುವಂತಹ ಧಾರ್ಮಿಕ ಸ್ವಾತಂತ್ರ್ಯವನ್ನು ಅನುಸರಿಸಿಕೊಂಡು ಯಾರು ಬೇರೆ ಧರ್ಮಗಳಿಗೆ ಮತಾಂತರ ಆಗಿದ್ದಾರೆ ಅವರನ್ನು ನಾವು ಘರ್ವಾಪ್ಸಿ ಮಾಡ್ತೇವೆ ಅಂತ ಹೇಳಿ ಸಂಘ ಪರಿವಾರದ ಕೆಲವು ನಾಯಕರು ಘೋಷಿಸ್ತಾರೆ. ಇಲ್ಲಿ ನಾನು ಕೇಳಲಿಕ್ಕೆ ಬಯಸ್ತಾ ಇರುವಂತಹದ್ದು, ಈ ಯುವತಿಯರನ್ನು ಯಾರು ಘರ್ವಾಪ್ಸಿ ಮಾಡುವುದು? ಎಲ್ಲಿದ್ದಾರೆ ಈ ಘರ್ವಾಪ್ಸಿ ಅಂತ ಘೋಷಿಸ್ತಾ ಇದ್ದಂಥವರು? ಈ ನಾಯಕರಲ್ಲಿ ಎಲ್ಲಿದ್ದಾರೆ ಹಿಂದುತ್ವ ನಾಯಕರು? ನಿಜವಾಗಿಯೂ ಇವರಿಗೆ ಮಹಿಳೆಯರ ಮೇಲೆ ಗೌರವ ಇದ್ದಿದ್ರೆ ಈ ವಿಚಾರಕ್ಕೆ ಅವರು ಧ್ವನಿ ಎತ್ತಬೇಕಾಗಿತ್ತು, ತನಿಖೆಗೆ ಆಗ್ರಹಿಸಬೇಕಾಗಿತ್ತು, ಒತ್ತಾಯ ಮಾಡಬೇಕಾಗಿತ್ತು. ನಿಜವಾಗಿಯೂ ಅವರಿಗೆ ಅವರ ಒಂದು ಬೇರೆ ಇಶ್ಯೂಗಳಲ್ಲಿ ಬೇರೆ ಏನಾದರೂ ಅಂತರ್ಧರ್ಮೀಯ ಇಶ್ಯೂ ಆಗಿದ್ರೆ ಬರುವ ಅವರ ಸ್ಪೀಡ್ನ ಪ್ರಕಾರ ಅವರು ಯಾವಾಗಲೇ ಬಂದು ಪ್ರತಿಭಟನೆ ಧರ್ಮಸ್ಥಳದಲ್ಲಿ ಪ್ರತಿಭಟಿಸಿ ಅಲ್ಲಿ ಅವರು ಗೋಲಾಹಲ ಮಾಡಬೇಕಾಗಿತ್ತು. ಆದರೆ ಯಾಕೆ ಅವರು ಬರಲಿಲ್ಲ? ಅವರಿಗೆ ನಿಜವಾಗಿಯೂ ಮಹಿಳೆಯರ ಮೇಲೆ ಗೌರವ ಇರುವುದಲ್ಲ, ಮಹಿಳೆಯರ ಆ ಒಂದು ಏನು ಮೃದುತ್ವ ಇದೆಯೋ ಅದನ್ನು ಅವರು ಮತ ಬ್ಯಾಂಕ್ಗಳಾಗಿ ಬಳಸಿದ್ದಾರೆ. ಅದಕ್ಕೋಸ್ಕರ ಅವರು ದುರ್ಗವಾಹಿನಿಯಂತಹ ಮಹಿಳೆಯನ್ನು ಸೇರಿಸಿಕೊಂಡು ನಿಮ್ಮ ರಕ್ಷಣೆಗಾಗಿ ನೀವು ಬಂದೂಕು ತರಬೇತಿ, ನೀವು ಮೆಣಸಿನ ಪುಡಿ ಬ್ಯಾಗ್ನಲ್ಲಿ ಇಟ್ಕೊಂಡು ನಡೀರಿ ಅಂತೆಲ್ಲ ಅವರಿಗೆ ಪ್ರಚೋದನೆ ಮಾಡ್ತಾ ಇರುವಂತಹದ್ದು. ನಿಜವಾಗಿಯೂ ಮಹಿಳೆಯರಿಗೆ ಮೇಲೆ ಅವರಿಗೆ ಅಷ್ಟೊಂದು ಗೌರವ ಇದ್ದಿದ್ರೆ ಮೊನ್ನೆ ಪುತ್ತೂರಿನಲ್ಲಿ ನಡೆದಂತಹ ಘಟನೆ ನಿಮಗೆ ಗೊತ್ತಿದೆ, ಅಲ್ಲಿ ಅವರು ಬರಬೇಕಾಗಿತ್ತು, ಅಲ್ಲಿ ಅವರು ತನಿಖೆಗೆ ಒತ್ತಾಯಿಸಬೇಕಾಗಿತ್ತು, ಅಲ್ಲಿ ಪುತ್ತೂರಿನ ಆ ಯುವತಿಗೆ ನ್ಯಾಯ ಒದಗಿಸಬೇಕಾಗಿತ್ತು. ಅವರಿಗೆ ಬೇಕಾಗಿರುವುದು ಬರೀ ಅಧಿಕಾರ ದಾಹ. ಅಧಿಕಾರಕ್ಕಾಗಿ ಮಾತ್ರ ಅವರು ಹಿಂದುತ್ವವನ್ನು ಬಳಸ್ತಾ ಇದ್ದಾರೆ, ಅಧಿಕಾರಕ್ಕಾಗಿ ಮಾತ್ರ ಅವರು ದುರ್ಗಾವಾಹಿನಿಯಂತಹ ಮಹಿಳಾ ಸಂಘಟನೆಗಳನ್ನು ಕಟ್ಟಿಕೊಂಡಿದ್ದಾರೆ.